<laughs> <gasps> mm -hmm. Okay. <laughs> oh mm -hmm. all right. <laughs> oh. You have five moves to get to me. It turned the light oh, off. No, no, no. What the heck? Something fell right? Yeah. It was sitting right here. Was it... And it just fell off? Okay. It fell. No, That's all This flew off. There's no way it was. It was here? here? Feel how heavy this is. No. Yes, oh, wow. it was it was sitting right here. Did you touch it was... that? No, she didn't touch I, it. I don't know. That's I don't know.

ರೂಮಲ್ಲಿ ಇದ್ದ ಲ್ಯಾಂಪ್ ಶೇಕ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಆಲ್ಸೋ ಶೆಲ್ಫ್ ಸಡನ್ಲಿ ಓಪನ್ ಆಗುತ್ತೆ ವಿಚ್ ಸ್ಕೇರ್ಡ್ ಆಲ್ ಆಫ್ ದೆಮ್ ಇದು ಕ್ಲಿಯರ್ಲಿ ಜಸ್ಟಿಫೈ ಮಾಡುತ್ತೆ ಸಮಥಿಂಗ್ ಇಸ್ ನಾಟ್ ನಾರ್ಮಲ್ ಮದರ್ ಆ್ಯಂಡ್ ಅ ಡಾಟರ್ ವಾಕ್ ಮುಗಿಸಿ ಮನೆಗೆ ಬಂದಾಗ ದೇ ಫೌಂಡ್ ಸಮಥಿಂಗ್ ಇನ್ ದ ವಿಂಡೋ ಮನೆಯ್ಟೇರ್ಸ್ ಅಲ್ಲಿ ಒಂದು ವಿಂಡೋ ಇದೆ ಆ ವಿಂಡೋಗೆ ಹಾಕಿದ ಬ್ಲೈಂಡ್ಸ್ ಓಪನ್ ಆಗ್ತಾ ಇರುತ್ತೆ ಆದರೆ ಟಾರ್ಚ್ ಆನ್ ಮಾಡಿದಾಗ ಅದು ಸ್ಟಾಪ್ ಆಗುತ್ತೆ

I just want to show you guys. No one behind the door. Here's my mother's room. It's a little messy, I'm sorry, but just to show you, here's the closet. I just want to show you there's nobody behind. Nobody in the closet. Here's the window right over here. Nobody. Not a single person up here. ಿಂಗ್ ರೂಮ್ ಅಲ್ಲಿ ಆಟ ಆಡ್ತಾ ಇರ್ತಾಳೆಟ್ ಒಳಗಡೆ ಏನೋ ಮೂವ್ ಆಗ್ತಿದೆ ಅಂತ ಹೇಳ್ತಾಳೆ ಆ್ಯಸೋನಸ್ ಅವಳು ಡೋರ್ ಡೋರ್ನ ಓಪನ್ ಮಾಡಿದಾಗ ಅಲ್ಲಿದ್ದ ಮ್ಯಾನಿಕ್ವಿನ್ ಡಾಲ್ ಸಡನ್ಲಿ ಮೂವ್ ಆಗುತ್ತೆ ಅಂಡ್ ಕೆಳಗಡೆ ಬೀಳುತ್ತೆ ಆ ಮನೆಯಲ್ಲಿ ಸ್ಟ್ರೇಂಜ್ ಥಿಂಗ್ಸ್ ನಡೀತಿದೆ ಅಂತ ಪ್ರೂವ್ ಮಾಡೋದಕ್ಕೆ ಇನ್ನೊಂದು ವಿಡಿಯೋ ಸಿಗುತ್ತೆ ಇನ್ ವಿಚ್ ಜೋ ಗೇಮ್ ಮತ್ತೆ ಕ್ಲೋಸೆಟ್ ಒಳಗಡೆಯಿಂದ ಸೌಂಡ್ ಕೇಳುತ್ತೆ ಅವಳು ಡೋರ್ ಓಪನ್ ಮಾಡಿ ಚೆಕ್ ಮಾಡ್ತಾಳೆ ಆ್ಯಂಡ್ ಲಿವಿಂಗ್ ರೂಮ್ ಇಂದ ಹೊರಗಡೆ ಹೋಗ್ತಾಳೆ ಅವಾಗ ಕ್ಲೋಸೆಟ್ ಡೋರ್ ಆನ್ ಇಟ್ಸ್ ಓನ್ ಕ್ಲೋಸ್ ಆಗುತ್ತೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸ್ಕೇರಿ ಅಂತ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸಿಕ್ತಿನ ಮುಂದಿನ ಕಂಟೆಂಟ್ ಜೊತೆ ಥ್ಯಾಂಕ್ ಯು ಫಾರ್ ವಾಚಿಂಗ್